ಮುಂದಿನ ವಿಧಾನಸಭಾ ಚುನಾವಣೆಗೆ ನನಗೆ ಒಳ್ಳೆಯ ಆರೋಗ್ಯ ಕೊಡಲಿ ಅಂತ ದೇವರಲ್ಲಿ ಮಾಜಿ ಶಾಸಕ ತಿಪ್ಪೇಸ್ವಾಮಿ ಪ್ರಾರ್ಥಿಸಿದರು. ಹಾಗೂ ನಿಮ್ಮ ತಂದೆ ತಾಯಿಗಳಿಗೆ ಮೊದಲು ಗೌರವದಿಂದ ಕಂಡಾಗ ಮಾತ್ರ ಗ್ರಾಮದಲ್ಲಿ ಶಾಂತಿ ಮತ್ತು ನೆಮ್ಮದಿ ಸಿಗಲು ಸಾಧ್ಯ ಅಂತ ಮಾಜಿ ಶಾಸಕ ತಿಪ್ಪೇಸ್ವಾಮಿ ಅವರು ತಿಳಿಸಿದರು. ಗುರುವಾರ ಪಟ್ಟಣದ ಪಂಚಾಯಿತಿ ವ್ಯಾಪ್ತಿಯ ಚನ್ನಬಸಯ್ಯನಕಟ್ಟಿ ಗ್ರಾಮದ ಎಕೆ ಕಾಲೋನಿಯ ಶ್ರೀ ದುರ್ಗಾಂಬಿಕೆ ದೇವಿಯ ನೂತನ ದೇವಸ್ಥಾನಕ್ಕೆ ಟೇಪ್ ಕತ್ತರಿಸುವ ಮೂಲಕ ಚಾಲನೆ ನೀಡಿ ಅವರು ಮಾತನಾಡಿದರು. ಪೋಷಕರು ನಿಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸಿ ವಿದ್ಯಾವಂತರನ್ನಾಗಿ ಮಾಡಿದರೆ ಮಾತ್ರ ನಿಮ್ಮ ಮಕ್ಕಳು ಮುಂದುವರಲು ಸಾಧ್ಯ ಎಂದರು. ಗ್ರಾಮದಲ್ಲಿ ಶಾಂತಿ ಮತ್ತು ನೆಮ್ಮದಿಗಾಗಿ ದೇವಸ್ಥಾನಗಳ ಬೇಕು. ಆದರೆ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ನಾನು ಶಾಸಕನಾದ ಅವಧಿಯಲ್ಲಿ ಇಡೀ ಕ್ಷೇತ್ರದ ಅತ್ಯಂತ ಧಾರ್ಮಿಕ ಕಾರ್ಯಗಳಿಗೆ, ದೇವಸ್ಥಾನಗಳಿಗೆ ಸಾಕಷ್ಟು ಅನುದಾನವನ್ನು ನೀಡಿ ಅಭಿವೃದ್ಧಿಪಡಿಸಿದ್ದೇನೆ. ಇತಿಹಾಸದಲ್ಲಿ ನಾಯಕನಹಟ್ಟಿ ವಡ್ಡನಹಳ್ಳಿ ಮಾರಮ್ಮ ಜಾತ್ರೆಯನ್ನು ಅದ್ದೂರಿಯಾಗಿ ಇಡೀ ಹೋಬಳಿಯ ಜನತೆಗೆ ಮಾಡಿಸಿದ್ದೇನೆ. ಚನ್ನಬಸಯ್ಯನಕಟ್ಟಿ ಗ್ರಾಮದಲ್ಲಿ ಶ್ರೀ ದುರ್ಗಾಂಬಿಕೆ ದೇವಿ ಶಾಂತಿ ಮತ್ತು ನೆಮ್ಮದಿಯನ್ನು ಗ್ರಾಮದ ಜನತೆಗೆ ನೀಡಲಿ ಅಂತ ಶುಭವನ್ನು ಹಾರೈಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರಾದ ಟಿ ಮಹೇಶ್ವರಮ್ಮ, ಗುರು ಶಾಂತಮ್ಮ, ಊರಿನ ಮುಖಂಡ ಡಿ ಬೋಸಯ್ಯ, ಎಂ ಶರಣಪ್ಪ, ಆರ್ ತಿಪ್ಪೇಸ್ವಾಮಿ, ಹಟ್ಟಿಯ ಯಜಮಾನ ಬಸವರಾಜಪ್ಪ, ಜಯಣ್ಣ, ಮೋದೂರು ದುರ್ಗಪ್ಪ, ಮೋದೂರು ತಿಪ್ಪೇಸ್ವಾಮಿ, ರಾಜಣ್ಣ ಸೇರಿದಂತೆ ಗ್ರಾಮದ ಯುವಕರು, ಮಹಿಳೆಯರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಹೆಣ್ಣು ದೇವತೆಗಳಿಗೆ ಜಾಸ್ತಿ ಜಾಸ್ತಿ ಆದ್ಯತೆ ಕೊಟ್ಟಂಥದ್ದು ನಾನು MLA ಆದಾಗ. ಒಡ್ಡಳ್ಳಿ ಮಾರಮ್ಮ ಜಾತ್ರೆ ನೀವೆಲ್ಲ ನೋಡಿದ್ರಿ. ಇಡೀ ನಾಯಕನಹಟ್ಟಿ ಹೋಬಳಿ ಮೆಚ್ಚುವಂತೆ ಆ ಜಾತ್ರೆಯನ್ನು ಮಾಡಿಸ್ದೆ. ಮತ್ತು ಅನೇಕ ದುರ್ಗಮ್ಮನ ದೇವಸ್ಥಾನಗಳಿಗೆ ನಾನು ದುಡ್ಡು ಕೊಟ್ಟಿದ್ದೀನಿ, ಕೈಯಿಂದ ಕೊಟ್ಟಿದ್ದೀನಿ ಮತ್ತು ಸಹಾಯನೂ ಮಾಡಿದ್ದೀನಿ. ಈಗ ನಿಮ್ಮದು ಚನ್ನಬಸವನಹಟ್ಟಿಗೆ ಈ ದೇವಸ್ಥಾನ ಬಂದಾಗ, ಸ್ವಾಮಿ ನಮಗೊಂದು ದೇವಸ್ಥಾನ ಬೇಕು, ದೇವರು ಬೇಕು, ಏನಾದರೂ ಮಾಡಿ ಕಟ್ಟಿಸಿದೆ. ಇದಕ್ಕೂ ನಾನು ಸಾಕಷ್ಟು ಸಹಾಯ ಮಾಡಿದೆ. ಆಮೇಲೆ ಎಲ್ಲಿ ನೋಡಿದ್ರು ನಂದು ಹೆಣ್ಣು ದೇವತೆಗಳಿಗೆ ಜಾಸ್ತಿ ಆದ್ಯತೆ ಕೊಟ್ಟಿರ್ತಕ್ಕಂಥದ್ದು. ನನ್ನ ಕಾಲದಲ್ಲಿ ಅಭಿವೃದ್ಧಿ ಮಾಡಿದ್ದೀನಿ. ಮುಂದೆ ನೋಡೋಣ, ದೇವರು ಆದಿಶಕ್ತಿ ನಮಗೆ ಸಹಕಾರ ಕೊಟ್ಟಾಗ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸಗಳನ್ನು ಮಾಡ್ತೀನಿ.
ಹೆಣ್ಣು ದೇವತೆಗಳಿಗೆ ಜಾಸ್ತಿ ಜಾಸ್ತಿ ಆದ್ಯತೆ ಕೊಟ್ಟಿಂತವನು ನಾನು MLA ಆದಾಗ. ಒಡ್ನಳ್ಳಿ ಮಾರಮ್ಮ ಜಾತ್ರೆ ನೀವೆಲ್ಲ ನೋಡಿದ್ರಿ, ಇಡೀ ನಾಲ್ಕನೆಟ್ಟಿ ಹೋಬಳಿ ಮೆಚ್ಚುವಂತೆ ಆ ಜಾತ್ರೆಯನ್ನು ಮಾಡಿಸ್ದೆ. ಮತ್ತು ಅನೇಕ ದುರ್ಗಮ್ಮನ ದೇವಸ್ಥಾನಗಳಿಗೆ ನಾನು ದುಡ್ಡು ಕೊಟ್ಟಿದ್ದೀನಿ, ಕೈಯಿಂದ ಕೊಟ್ಟಿದ್ದೀನಿ ಮತ್ತು ಸಹಾಯನೂ ಮಾಡಿದ್ದೀನಿ. ಈಗ ನಿಮ್ಮದು ಚನ್ನಬಸವನಟ್ಟಿಗೆ ಈ ದೇವಸ್ಥಾನ ನಾನು ಬಂದಾಗ, ಸ್ವಾಮಿ ನಮಗೊಂದು ದೇವಸ್ಥಾನ ಬೇಕು, ದೇವರು ಬೇಕು, ಏನಾದರೂ ಮಾಡಿ ಕಟ್ಟಿಸಿದೆ. ಇದಕ್ಕೂ ನಾನು ಸಾಕಷ್ಟು ಸಹಾಯ ಮಾಡಿದೆ. ಆಮೇಲೆ ಎಲ್ಲಿ ನೋಡಿದ್ರು ನಾನು ಹೆಣ್ಣು ದೇವತೆಗಳಿಗೆ ಜಾಸ್ತಿ ಆದ್ಯತೆ ಕೊಟ್ಟಿರ್ತಕ್ಕಂಥದ್ದು. ನನ್ನ ಕಾಲದಲ್ಲಿ ಅಭಿವೃದ್ಧಿ ಮಾಡಿದ್ದೀನಿ. ಮುಂದೆ ನೋಡೋಣ, ದೇವರು ಆದಿಶಕ್ತಿ ನಮಗೆ ಸಹಕಾರ ಕೊಟ್ಟಾಗ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸಗಳನ್ನು ಮಾಡ್ತೀನಿ.